ಯಾರು ನೀನು? ವಸುಮಾತೇಶ, ನೀನ್ಯಾರು? ಪ್ರಶಾಂತವಾಗಿ ಹರಿಯುವಂತಹ ನದಿ, ಅದೆಷ್ಟೋ ತಂಪಿನ ಸಾರವನ್ನು ಒದಗಿಸಬಹುದಾದಂತಹ ನರ್ಮದ.
ಹಾ ಹ್ಮ್ ಹಾ
ಇಲ್ಲಿ ನಿನ್ನನ್ನು ಕಂಡಾಗ ಬಹಳ ಚೋದ್ಯವಾಯಿತು ನನಗೆ.
ಯಾಕೋ?
ರಾಜಗಾಂಭೀರ್ಯದಿಂದ ವಿಶಾಲವಾದಂತಹ ಒಂದು ವ್ಯವಸ್ಥೆಯ ಸಮೂಹದೊಳಗೆ ಕಾಣಿಸಿಕೊಳ್ಳುತ್ತಾ ಇರುವೆ.
ಹ್ಮ್ ಹಾ ಹ್ಮ್
ನಿನ್ನ ಆಂಗಿಕವಾದಂತಹ ವರ್ಚಸ್ಸು, ಮೌಖಿಕವಾದಂತಹ ಲಕ್ಷಣ ಯಾವುದೋ ಒಂದು ಅರಸತ್ತಿಗೆಯ ರಾಜಠೀವಿಯನ್ನು ತೋರಿಸ್ತಾ ಇದೆ.
ಹಾ ಸರಿ.
ಆದದ್ದರಿಂದ ವಸುಮತೀಶ ಕೇಳು, ಒಬ್ಬ ನಾಡನ್ನಾಳುವ ಪ್ರಭು ನೀನಾಗಿರಲೇಬೇಕು.
ಹ್ಮ್ ಹಾ ಹಾ
ಹಾಗೆ ಅಂತ ಯಾವ ಊರಿನವ, ಏನು ನಿನ್ನ ಹೆಸರು, ಹೇಗೆ ನಿನ್ನ ಕಾರ್ಯಭಾರ, ನಿನ್ನ ಇತಿಮಿತಿಗಳನ್ನು ತಿಳಿದುಕೊಳ್ಳಬೇಕು ಎನ್ನುವಂತಹ ಕಾಂಕ್ಷಿಯಾಗಿ ನಿಂತವ ನಾನು.
ಹ್ಮ್ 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 ಸರಿ.
ಕೇಳಬಲ್ಲೆಯ?
ಅದು ಅಯ್ಯೋ, ನನ್ನ ಇರಸರಿಕೆಯಿಂದಲೇ ವಸುಮತೀಶ ಅನ್ನುವುದನ್ನು ಹೇಗೆ ನೀನು ತರ್ಕಿಸಿದೆಯೋ, ನಿನ್ನ ಆಯಾ ಆಕೃತಿಯಿಂದಲೇ ನೀನೊಬ್ಬ ಅಸುರ ಎನ್ನುವುದನ್ನು ನಾನು ಊಹಿಸಿದ್ದೇನೆ.
ಆ
ಅಸುರ, ಕೇಳು.
ಹೇಗೆ?
ವರ್ತಮಾನ ಕಾಲದ ಮಾಹಿಷ್ಮತಿ ಅಂದರೆ ಕೃತವೀರ್ಯ ರಾಕಾವತಿಯರ ಸಂಜಾತ ಕಾರ್ತವೀರ್ಯಾರ್ಜುನ ಅಂತ ನನ್ನ ಹೆಸರು.
ಓಹೋ ಹೋ ಹೋ ಹೋ.
ಕೃತವೀರ್ಯ ರಾಕಾವತಿಯರ ಮಗನಾದ್ದರಿಂದ ಕಾರ್ತವೀರ್ಯ ಅರ್ಜುನ ಅನ್ನುವ ನನ್ನ ಅಂಕಿತ ನಾಮ. ಹೈಹಯ ವಂಶ, ಇದು ನನ್ನ ಹೆಸರು, ನನ್ನ ವಿವರ. ನಿನ್ನನ್ನು ಕೇಳುತ್ತೇನೆ, ಅಸುರ ಅಂತ ಗೊತ್ತಾಯಿತು, ಯಾರು ನೀನು ಹೇಳು.
ಕಾರ್ತವೀರ್ಯಾರ್ಜುನ
ಹ್ಮ್
ಹುಡುಕುತ್ತಿದ್ದಂತಹ ಬಳ್ಳಿಯೊಂದು ತಾನಾಗಿಯೇ ಕಾಲಡಿಗೆ ಬಿದ್ದ ಹಾಗೆ ನಿನ್ನ ಬಗ್ಗೆ ಕೇಳಿದ್ದೆ, ತಿಳಿಬೇಕು ಎನ್ನುವಂತಹ ಕುತೂಹಲ ಇತ್ತು.
ಓಹೋ, ಹ್ಮ್ ಹ್ಮ್
ಒಂದು ಹುಡುಕಾಟದ ಪ್ರಯತ್ನದಲ್ಲಿಯೂ ಇದ್ದೇನೆ.
ಹ್ಮ್
ತಾನಾಗಿ ಎದುರು ನಿಂತೆಯಲ್ಲ, ಪ್ರತಿಯಾಗಿ ಕೇಳದೆ ಅಲ್ಲ ನನ್ನನ್ನು.
ಹಾ ಹಾ
ಬ್ರಹ್ಮವಂಶೀಯನಾದದ್ದರಿಂದ ಕೈರವಾಸ್ಯ ಅಂತ ಹೇಳ್ತಾರೆ ನನ್ನನ್ನು.
ಹ್ಮ್ ಓ ಹಾ
ಅಂದ್ರೆ ತಾವರೆಯ ಮೇಲೆ ಕೂತಿರುವಂತಹ ಬ್ರಹ್ಮನಿಗೆ ಸಂಬಂಧಿಸಿ ಆ ಹೆಸರು.
ಹ್ಮ್
ಬ್ರಹ್ಮನ ಮಗ ಪುಲಸ್ಯ, ಆ ಪುಲಸ್ಯನ ಮಗನೇ ವಿಶ್ವವಸು, ವಿಶ್ವವಸುವಿನ ನೇರ ಮಗನೇ ನಾನು.
ಹ್ಮ್ ಹ್ಮ್ ಹ್ಮ್
ನಾನು ಹುಟ್ಟುವಾಗ ದಶಕಂಠ ಒಬ್ಬಿರಿದು ಆರ್ಭಟಿಸಿ ಲೋಕಲೋಕಕ್ಕೆ ನನ್ನ ರವವನ್ನು ಪ್ರಚುರಪಡಿಸಿದ ಕಾರಣ ರಾವಣ, ಲೋಕ ರಾವಣ, ಸಮೇವ ರಾವಣ, ಪ್ರಪಂಚದಲ್ಲಿ ರಾವಣತ್ವವನ್ನು ಸ್ಥಾಪನೆ ಮಾಡಿದವ ನಾನು.
ಹ್ಮ್ ಹಾ ಹ್ಮ್ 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 ಹ್ಮ್
ಲಂಕೆಯ ರಸ ಅಖಂಡ ಗಂಡು ಗಲಿಗಳ ಮಂಡೆಯನ್ನು ಮೆಟ್ಟಿ ಧೀರನಂದೇ ಖ್ಯಾತನಾದವನಾದ ರಾವಣ.
ಧೀರನ್ನ ಅಂತರ್ವಾಗಿತ್ತು. ಏ ರಾವಣ, ಬಹಳ ಸಂತೋಷವಾಯಿತು. ವೀರ ಧೀರ ಗಂಭೀರ ರಾವಣ, ನಿನ್ನ ವಿಚಾರವನ್ನು ನಾವು ಕೇಳಿ ತಿಳಿದಿದ್ದೇವೆ. ಸಮ್ಮುಖಕ್ಕೆ ಬಂದು ನಿಂತಿರುವಂತಹ ವ್ಯಕ್ತಿ ಧೀರ ಎನ್ನುವುದನ್ನು ಕೇಳಿದಾಗ ತಿಳಿದಾಗ ಭಾರಿ ದೋಷವಾಯಿತು.
ಓಹೋ, ಏನು
ಆದರೂ ಒಂದು ಬರುವುದಕ್ಕೆ ಏನಾದರೂ ಒಂದು ಹಿನ್ನೆಲೆ ಉದ್ದೇಶ ಇದ್ದಿರಬೇಕಲ್ಲ, ಒಂದು ಕಾರಣ ಹೇಳು.
ಉಂಟು? ಕಾರ್ತವೀರ್ಯಾರ್ಜುನ, ನಿನ್ನ ಪರಾಕ್ರಮದ ಮೂಲಕವಾಗಿ ಪ್ರಕೃತಿ ಎನ್ನುವಂತಹ ಪ್ರಕೋಪವನ್ನು ಸೃಷ್ಟಿ ಮಾಡಿದ್ದಿ ಎನ್ನುವುದನ್ನು ನಾನು ಕೇಳಿದ್ದೇನೆ.
ಹ್ಮ್ ಹಾ ಹಾ ಹ್ಮ್
ಹಾಗಾಗಿಯೇ ಬಿಜಿಗಿ ಸುಪ್ರವೃತ್ತಿಯ ನೀನು ಹೌದು ಅಂತ ಇದ್ರೆ ನಿನ್ನಲ್ಲಿ ಧುರವ ಬಯಸಿ ಬಂದೆ.
ಹ್ಮ್ ಹ್ಮ್ ಓ
ಮಾಡು ಯುದ್ಧ.
ನಮಗೆ ಅಯ್ಯೋ, ಭಾರಿ ದೋಷವಾಯಿತು ಅಂತ ಮೊದಲು ಹೇಳಿದ್ದೆ.
ಹ್ಮ್ ಹಾ ಹ್ಮ್
ಈಗ ಅಷ್ಟೇ ಬೇಸರವಾಗ್ತಾ ಇದೆ.
ಯಾಕೆ?
ಧುರವ ಬಯಸಿ ಬಂದೆ, ಅದನ್ನು ಕೇಳಿದಾಗ ನನಗೆ ಅನ್ನಿಸ್ತಾ ಇದೆ.
ಹೌದು. ಆ ಆ
ಯುದ್ಧಕ್ಕೆ ಪ್ರಧಾನವಾದಂತಹ ಮೂರು ಕಾರಣಗಳು, ಉಪಕಾರಣಗಳು ಬೇರೆ ಬೇರೆ ಉಂಟು.
ಹ್ಮ್ ಹಾ ಆ ಆ ಹ್ಮ್
ಹೆಣ್ಣು, ಹೊನ್ನು, ಮಣ್ಣು. ನಿಮ್ಮ ಊರಿನ ಹೆಣ್ಮಕ್ಕಳ ಸೀರೆಯ ಸಲಗಿಗೆ ನಾನು ಕೈ ಕೊಟ್ಟವನಲ್ಲ.
ಆ ಅಲ್ಲ.
ಆಮೇಲೆ ನಿಮ್ಮ ಹೊನ್ನಿನ ಅಪೇಕ್ಷೆ ನಮಗಿಲ್ಲ.
ಅ ಹ್ಮ್ ಹ್ಮ್
ನಿಮ್ಮ ಮಣ್ಣನ್ನು ನಾನು ಆಕ್ರಮಿಸಿದವರಲ್ಲ.
ಆ
ಈ ಪ್ರಬಲ ಕಾರಣದ ಹಿನ್ನೆಲೆಯಲ್ಲದೆ ಧುರವನ್ನ ಬಯಸಿ ನೀನು ಬಂದೆ ಅಂತಾದರೆ ರಾವಣ, ಹತ್ತು ತಲೆ ಇದ್ದು ಪ್ರಯೋಜನಕ್ಕೆ ಬರದೇ ಹೋದಿತ್ತು.
ಆ ಹ್ಮ್ ಹ್ಮ್ ಆ ಯಾಕೆ?
ಯಾಕೆ ಗೊತ್ತಾ? ಪಂಚಾಂಗ ಗಟ್ಟಿ ಇಲ್ಲ ಅಂತಾದ್ರೆ ಮನೆ ಸರಿಯಾಗಿ ನಿಲ್ಲುವುದಿಲ್ಲ, ಕೆಲವು ಕಾಲದ ಮೇಲೆ ಬಿದ್ದು ಹೋಗ್ತದೆ.
ಅ ಹ್ಮ್ ಅ ಅ
ಹಾಗೆಯೇ ಒಬ್ಬಾತ ಕಾರ್ಯಪ್ರವರ್ತನಾಗಬೇಕು ಅಂತಾದರೆ ಪ್ರಬಲವಾದಂತಹ ಕಾರಣದ ಬುನಾದಿ ಬೇಕು.
ಅ ಅ ಹ್ಮ್
ಅದು ಇಲ್ಲದೇ ಹೋದರೆ ಕಾರ್ಯದಲ್ಲಿ ಯಶವನ್ನು ಸಾಧಿಸಲಿಕ್ಕಿಲ್ಲ.
ಹ್ಮ್ ಅ ಅ ಹೇಗೆ?
ನಿನ್ನ ಸೋಲು ಅದು ಇಲ್ಲ ಆಗೋದು ಬೇಡ. ನೀನೊಂದು ಕೆಲಸ ಮಾಡು, ಬಂದ ದಾರಿಗೆ ನಾನು ಸುಂಕ ಕೇಳುವುದಿಲ್ಲ, ಬಂದ ಹಾಗೆ ಮನೆಗೆ ತೆರಳು.
ಅ ಕಾರ್ತವೀರ್ಯಾರ್ಜುನ, ಹೆಣ್ಣು ಹೊನ್ನು ಮಣ್ಣು, ಇದರ ಜೊತೆಯಲ್ಲಿ ಒಬ್ಬಳು ಹೆಣ್ಣು ನಿನ್ನ ವಶ ಇದ್ದಾಳೆ ಅಂತ ಸುದ್ದಿ.
ಹಾ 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 ಯಾವುದು?
ಜಯಕಾಮಿನಿ, ಕೀರ್ತಿಕಾಮಿನಿ, ವಿಜಯಕಾಮಿನಿ.
ಹಾ ಹಾ ಹಾ
ಗೆದ್ದು ಬೀಗಿರುವಂತಹ ನಿನ್ನನ್ನು ಮಣಿಸಿ ಆ ವಿಜಯ ವಧುವಿಗೆ ನಾನು ರಮಣನಾಗಬೇಕು ಎನ್ನುವ ಕಾಂಕ್ಷೆ.
ಹಾ ಇನ್ನೂ ಆಗ್ಲಿಲ್ವ?
ಯಾಕೆ ಗೊತ್ತಾ?
ಹಾ
ಈ ಪ್ರಪಂಚದಲ್ಲಿ ಬಲಸ್ಯ ವೃತ್ತಿ ಎನ್ನುವುದು ಪ್ರಧಾನ ವಾಕ್ಯ.
ಹೌದು.
ಯಾರು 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 ಅಂತ ಬರುವಾಗ ನಾನು ನಾನು.
ಹ್ಮ್
ಅಂತ ಎದೆ ತಟ್ಟಿಕೊಳ್ಳುವಲ್ಲಿ ನಮಗೆ ಕೆಲವು ಧೈರ್ಯ ಬೇಕಾಗ್ತದೆ.
ಹ್ಮ್ ಹ್ಮ್
ಇದೇ ಒಂದು ಮಾತನ್ನು ನನ್ನ ಆಸ್ಥಾನದಲ್ಲಿ ನಾನು ಹೇಳಿದಾಗ ನನ್ನ ತಮ್ಮನೇ ಆದಿಯಾಗಿ ನಿನ್ನ ಹೆಸರನ್ನು ಹೇಳಿದ.
ಹಾ ಹ್ಮ್
ಹಾಗಾದರೆ ನನ್ನ ವಾಕ್ಯ ಪೂರ್ತೀಕರಣಗೊಳ್ಳುವುದಿಲ್ಲ ಅಂತ ತಿಳಿದೆ.
ಹಾ
ನೀನೆಲ್ಲಿದ್ದಿ ಅಂತ ಹುಡುಕಿ ಬಂದವ ನಾನು.
ಓಹೋ.
ದ್ವೇಷ, ವೈರ, ನಿನ್ನ ಜಾಗಕ್ಕೆ ನಾನು ಬೇಲಿ ಹಾಕಿದ್ದೇನೋ, ನನ್ನ ಅಪ್ಪನನ್ನು ನೀನು ಕೊಂದಿದ್ದೀಯೋ, ನನ್ನ ಹೆಂಡತಿಯ ಸೀರೆಗೆ ನೀನು ಕೈ ಹಾಕಿದ್ದೀಯೋ, ನಿನ್ನ ಸಖಿ ವೃಂದವನ್ನು ನಾನು ಹೊತ್ತು ತಂದಿದ್ದೇನೋ, ಇದು ಮಾತ್ರ ವೈರಕ್ಕೆ ಕಾರಣ ಅಲ್ಲ.
ಹಾ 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 ಹ್ಮ್ ಹ್ಮ್ ಹಾ ಹಾ
ಒಬ್ಬನನ್ನು ಕಂಡಾಗ ಮತ್ತೊಬ್ಬನಿಗೆ ಕ್ಷಾತ್ರಕ್ಕೆ ಸಂಬಂಧಿಸಿ ಹಗೆಯ ಹೊಗೆ ನೆರಳಾಡುವುದು ಸ್ವಾಭಾವಿಕ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೀನು ನಾನು ಎನ್ನುವಂತಹ ನಿಷ್ಕರ್ಷೆ ಮಾಡುವಲ್ಲಿ ನನ್ನ ಪಂಥ, ನನ್ನ ಪೌರುಷ, ನನ್ನ ಜಾಣ್ಮೆ, ನನ್ನ ಗಂಡುತನ ಜಾಗೃತವಾಗಿದೆ.
ಹಾ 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 ಸ್ಪರ್ಧೆ, ಸ್ಪರ್ಧಾತ್ಮಕವಾದಂತಹ ಮನೋಭಾವ ಇರಬೇಕು, ಒಳ್ಳೆಯದು.
ಅದಕ್ಕಾಗಿ ಬಂದೆ. ಸ್ಪರ್ಧೆ, ಆ ಹ್ಮ್ ಆ
ಆದರೆ ಸ್ವಲ್ಪ ಯೋಚನೆ ಮಾಡಬೇಕು, ಪರಿಣಾಮ ಏನಾದೀತು ಅಂಥವರಲ್ಲಿ ಸ್ಪರ್ಧೆಯನ್ನು ಮಾಡಬೇಕು.
ಏನದು? ಆ ಆ
ಈಗ ಹಲ್ಲಿಗೂ ಮತ್ತು ನಾಲಿಗೆಗೂ ಸ್ಪರ್ಧೆ ಏರ್ಪಟ್ಟಿತಂತೆ.
ಹ್ಮ್ ಆ
ಹಲ್ಲು ಹೇಳುತ್ತಂತೆ ತಾನು ಹೆಚ್ಚು ತಾನು ಹೆಚ್ಚು, ನಾಲಿಗೆ ಹೇಳುತ್ತಂತೆ ತಾನು ಹೆಚ್ಚು ತಾನು ಹೆಚ್ಚು.
ಹ್ಮ್ ಆ ಅ
ಆವಾಗ ನಾಲಿಗೆ ತಾನು ಹೆಚ್ಚು ಅಂತ ಹೇಳುವ ಹೊತ್ತಿಗೆ ಸರಿಯಾಗಿ ಥಟ್ಟನೆ ಹಲ್ಲು ಕಚ್ಚೇರುತ್ತೆ.
ಅ ಆ ಕಾಚಿತ್ತು.
ಅಯ್ಯಯ್ಯೋ ಅಂತ ಬೊಬ್ಬೆ ಹಾಕುತ್ತದ.
ಆ ಆ
ಆವಾಗ ಹಲ್ಲು ಕೇಳುತ್ತಂತೆ, ಈಗ ಹೇಳು ನಾನು ಹೆಚ್ಚು ನೀನು ಹೆಚ್ಚು.
ಅ.